ಓಂ ಶಾಂತಿ. ಒಬ್ಬರು ಒಂದು ಚೆನ್ನಾಗಿ ಹೊಲ ಮಾಡಿದರು. ದಿನಾನೂ ಸಹ ಅಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ದನಗಳು ಬರ್ತಾಯಿದ್ವು, ಹೊಲದ ಬೆಳೆ ಎಲ್ಲ ಹಾಳಾಗ್ತಿತ್ತು. ಆಗ ಅವರೊಂದು ಯೋಚನೆ ಮಾಡಿದರು, ನಾನು ಇದಕ್ಕೆ ಚೆನ್ನಾಗಿ ಬೇಲಿ ಹಾಕಿಸ್ಬೇಕು ಅಂತ. ಅವರು ಮೊದಲು 3 ಅಡಿದೊಂದು ಬೇಲಿ ಹಾಕಿಸಿದ್ರು. ಮತ್ತೆ ಬಂದು ನೋಡ್ತಾರೆ, ಮತ್ತೆ ದನಗಳು ಬಂದಿದ್ದಾವೆ, ಬಹುಶಃ ನಮ್ಮದು ಬೇಲಿ ಚಿಕ್ಕದಾಗಿರ್ಬೋದು ಅಂತ 5 ಅಡಿ ಬೇಲಿ ಹಾಕಿಸಿದ್ರು. ಮತ್ತೆ ಬಂದು ನೋಡ್ತಾರೆ, ಮತ್ತೇನು ಅದು ಬೆಳೆ ಎಲ್ಲ ಹಾಳಾಗಿತ್ತು, ದನಗಳೆಲ್ಲ ಬಂದುಬಿಟ್ಟಿದ್ವು. ರೈತನಿಗೆ ಚಿಂತೆ ಆಯಿತು, ಏನಪ್ಪ ಏನಾಗ್ತಾ ಇದೆ, ಇದು ಬಹುಶಃ ಬೇಲಿ ಚಿಕ್ಕದಾಗಿರ್ಬೋದು. 7 ಅಡಿದು ಒಂದು ಬೇಲಿ ಮಾಡಿದರು. ಆಗಲೂ ಬಂದು ಮರುದಿನ ನೋಡ್ತಾರೆ, ದನಗಳೆಲ್ಲ ಅಲ್ಲೇ ಇದ್ದಾವೆ. ಏನಾಯಿತು ಅಂತ ಆ ದಿನ ಅವರು ಒಂದಿನ ಚೆಕ್ ಮಾಡಲಿಕ್ಕೆ ಹೋಗ್ತಾರೆ. ಹೋಗ್ತಾ ಹೋಗ್ತಾ ಅಲ್ಲಿ ನೋಡಿದರೆ ದನಗಳೆಲ್ಲ ಹಾಗೇ ಇದ್ದವೆ. ದಾರಿಯಲ್ಲಿ ಒಂದೆರಡು ದನಗಳು ಮಾತಾಡ್ತಾ ಇದ್ವು ಅಂತೆ. ಅದು ಒಂದು ದೃಷ್ಟಾಂತ. ಒಂದು ದನ ಏನಾಗ್ತಿತ್ತು, ಈ ಹೊಲದ ಕಡೆ ಬರ್ತಾ ಇತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಇನ್ನೊಂದು ಹಸು ಬಂದು, ಏನಪ್ಪ ಅವ್ರ ಹೊಲಕ್ಕೆ ಹೊರಟಿದೆಯಲ್ಲ, ಎಲ್ಲ ಚೆನ್ನಾಗಿ ಮೇಲಿಕ್ಕ, ನಾನು ಬರಲ್ಲ ಅಂತ. ಇಲ್ಲ, ಯಾಕೆ ಅಷ್ಟು ಬೇಲಿ ಹಾಕಿದ್ರೂ ನೀನು ಆರಾಮಾಗಿ ಹೋಗಿ ಸಲೀಸಾಗಿ ತಿಂದು ಬರ್ತೀಯಲ್ಲ, ಅದಕ್ಕೆ ಅದರ ಗುಟ್ಟೇನಿದೆ, ನಾನು ಬರಲ್ಲ. ಬೇಡಪ್ಪ, ನೀನು ಬಂದು ನನ್ನ ಗುಟ್ಟೆಲ್ಲ ಹೋಗಿ ಆ ರೈತರಿಂದ ನಾನು ಹೊಡೆಸ್ಕೊಳ್ಬೇಕು, ನೀನು ಬರಬೇಡ. ಸರಿ, ನಾನು ಬರಲ್ಲ, ಅದರ ಗುಟ್ಟೇನು ಅದರದ್ದು ಅಂತ ಕೇಳ್ತಾರೆ. ಆವಾಗ ಅದು ಹಸು ಹೇಳ್ತದೆ, ಆ ರೈತ ಎಷ್ಟು ಹುಚ್ಚಿದ್ದಾನೆ, ಸುತ್ತೆಲ್ಲ ಬೇಲಿ ಹಾಕ್ತಾನೆ, ಆ ಗೇಟ್ ಮಾತ್ರ ತೆಗೆದಿಟ್ಟಿರ್ತಾನೆ, ಅದಕ್ಕೆ ನಾನು ಆರಾಮಾಗಿ ಸಲೀಸಾಗಿ ಗೇಟ್ನಿಂದನೇ ಹೊರಗೆ ಹೋಗ್ತೇನೆ, ಗೇಟ್ನಿಂದನೇ ಬರ್ತೇನೆ. ಇದು ಒಂದು ದೃಷ್ಟಾಂತ. ಇವತ್ತು ನಾವೆಲ್ಲ ಮಕ್ಕಳು ಕೆಡ್ತಾ ಇದ್ದಾರೆ, ಕೆಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಒಂದು ರೀತಿ ಶಾಲೆಯಲ್ಲಿ ಆ ಮಕ್ಕಳನ್ನ ಕಂಟ್ರೋಲ್ ಮಾಡಲಿಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ತಂದೆ ತಾಯಿಗೆ ಅದೊಂದು ಸಮಸ್ಯೆ ಆಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ಆ ಮಕ್ಕಳಿಗೆ ಇವತ್ತು ಸಂಸ್ಕಾರಯುತ ಶಿಕ್ಷಣ ಸಿಗ್ತಾ ಇಲ್ಲ, ಮೌಲ್ಯ ಶಿಕ್ಷಣ ಸಿಗ್ತಾ ಇಲ್ಲ. ಮಕ್ಕಳು ಇವತ್ತು ಚೆನ್ನಾಗಿ ಬೆಳಿಬೇಕಂದ್ರೆ ಅವರಿಗೆ ಮನೆಯಲ್ಲಿ ಸಂಸ್ಕಾರಯುತ ವಾತಾವರಣ ಬೇಕು, ಮೌಲ್ಯಗಳನ್ನು ಕೇಳಿಸ್ಕೊಳ್ಳುವಂಥ ಒಂದು ಹಿತವಾದ ವಾತಾವರಣ ಇರಬೇಕು. ಮಕ್ಕಳು ಏನು ಮಾಡಬೇಕು, ಏನು ಮಾಡಬಾರ್ದು, ದಿನವನ್ನು ಹೇಗೆ ಪ್ರಾರಂಭ ಮಾಡಬೇಕು, ಮಕ್ಕಳಲ್ಲಿ ಒಂದು ಭಕ್ತಿ ಭಾವನೆ ಸಂಸ್ಕಾರ, ಒಂದು ಒಳ್ಳೆಯ ಸುಸಂಸ್ಕೃತ ಸಂಸ್ಕಾರವನ್ನು ಕೊಡುವಂಥ ತಂದೆ ತಾಯಿ ಬೇಕು. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಅಂಥ ಸಂಸ್ಕಾರ ಮನೆಯಲ್ಲಿಲ್ಲ. ಆಧುನಿಕ ಜಗತ್ತಿನ ವಿಜ್ಞಾನದ ಪ್ರಭಾವವೋ, ಮೊಬೈಲ್ ಪ್ರಭಾವನೋ, ಅಥವಾ ಈ ಸಾಂಸ್ಕೃತಿಕ ಒಂದು ಕೊರತೆ, ಅಥವಾ ಪಾಶ್ಚಿಮಾತ್ಯರ ಒಂದು ಅಂಧಾನುಕರಣೆ ಇರ್ಬೋದು, ಇವೆಲ್ಲದರಿಂದಾಗಿ ಮಕ್ಕಳಿಗೆ ಇವತ್ತು ಒಳ್ಳೆಯ ಸಂಸ್ಕಾರ ಸಿಗ್ತಾ ಇಲ್ಲ. ಹಾಗಾದರೆ ಮಕ್ಕಳಿಗೆ ಎಲ್ಲಿ ಸಿಗಬೇಕು?
ಭಾಳಷ್ಟು ಜನ ತಂದೆ ತಾಯಿ ಜಾರ್ಕೊಂಡ್ಬಿಡ್ತಾರೆ, ನಮ್ಮದೇನಿದೆಯಪ್ಪ, ನಾವು ಶಾಲೆಗೆ ಕಳಿಸ್ಬಿಟ್ಟಿದ್ದೀವಿ, ಆ ಟೀಚರ್ ನಮಗಿದೆಲ್ಲ ಕಲಿಸ್ಬೇಕು. ಆ ಟೀಚರ್ಗೆ ಇವತ್ತೇನಾಗ್ಬಿಟ್ಟಿದೆ, ಅಭ್ಯಾಸವನ್ನು ಅಥವಾ ಸಿಲೆಬಸ್ಸನ್ನು ಮುಗಿಸ್ಬೇಕು, ನಮ್ಮದು ಡ್ಯೂಟಿ ಮಾಡಬೇಕು, ಒಂದು ಬಿಟ್ಟು ಇನ್ನೊಂದು ಹೇಳಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಹಾಗಾಗಿ ಅವ್ರಿಗೂ ಇವತ್ತು ಆ ಶಿಕ್ಷಣವನ್ನು ಕೊಡಲಿಕ್ಕಾಗ್ತಾ ಇಲ್ಲ. ಎರಡನೇದಾಗಿ ಅವರಿಗೆ ರಿಸಲ್ಟು ಪಾಸ್ ಆಗಬೇಕು, 100% ರಿಸಲ್ಟ್ ಬರಬೇಕು. ಮಕ್ಕಳು ಇವತ್ತು ಆ ಮಾರ್ಕ್ಸ್ ತೆಗೆಯುವಂಥ ಒಂದು ಮಷೀನ್ ಆಗಿಬಿಟ್ಟಿದ್ದಾರೆ. ಜೀವನದಲ್ಲಿ ಏನು ಬೇಕು? Marks, marks. ತಂದೆ ತಾಯಿ ಹೇಳ್ತಾರೆ 99 ಆಗಬೇಕು, ಟೀಚರ್ಸ್ ಹೇಳ್ತಾರೆ 100ಕ್ಕೆ 100% ರಿಸಲ್ಟ್ ಬರಬೇಕು. ಅದರ ಮಧ್ಯದಲ್ಲಿ ಅವರಿಗೆ ಮೌಲ್ಯ ಶಿಕ್ಷಣವನ್ನು ಕಲಿಸೋಕ್ಕಾಗ್ತಾ ಇಲ್ಲ. ಹಾಗಾದರೆ ಇವತ್ತು ನಾವು ಸಮಾಜದ ಕಡೆ ಬೆರಳು ಮಾಡಿ ತೋರಿಸಿದರೆ ಸಮಾಜದಲ್ಲೂ ಸಹ ನಮ್ಗೆ ಅಷ್ಟೊಂದು ಆದರ್ಶ ಪುರುಷರಾಗಲಿ, ಒಳ್ಳೆಯ ಸಂಸ್ಕಾರಯುತವಾಗಿ ಲಕ್ಷಣಗಳಾಗಲಿ, ನಡವಳಿಕೆಗಳಾಗಲಿ ಸಿಗ್ತಾ ಇಲ್ಲ. ಈಗ ಒಂದು ದೊಡ್ಡ ಪ್ರಶ್ನೆ ಬರ್ತದೆ, ಮಗು ಹೇಗೆ ಸುಧಾರಿಸಬೇಕು, ಮಗುವಿನ ಈ ಸ್ಥಿತಿಗೆ ಯಾರು ಕಾರಣರು ಅಂತ. ಒಂದು ಸಮಾಜ ಇರಬೇಕು, ಒಂದೋ ಪಾಲಕರಿರಬೇಕು, ಒಂದೋ ಶಿಕ್ಷಕರಿರಬೇಕು. ಇವತ್ತು ಮೂರೂ ಜನರಿಂದ ಇಂದಿನ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣ ಸಿಗ್ತಾ ಇಲ್ಲ, ಮೌಲ್ಯ ಶಿಕ್ಷಣ ಸಿಗ್ತಾ ಇಲ್ಲ. ತಂದೆ ತಾಯಿಗೆ ಮಕ್ಕಳು ಶಾಲೆಗೆ ಹೋದರೆ ಸಾಕಪ್ಪ, ಟೀಚರ್ಸಿಗೆ ಶಾಲೆಗೆ ಬರೋದು ಮುಖ್ಯ ಇದೆ. ಅಂದಿನ ಕಾಲದಲ್ಲಿ ಮಕ್ಕಳು ಒಳ್ಳೆಯವರಾಗಬೇಕು, ಜಾಣರಾಗಬೇಕು. ಟೀಚರ್ಸಿಗೆ ಹೇಳ್ತಾ ಇದ್ರು ಅವರು, ನೀವೆರಡು ಏಟು ಕೊಟ್ಟಾದ್ರೂ ಮಕ್ಕಳನ್ನು ಸುಧಾರಿಸ್ರಿ, ನೀವು ಶಿಕ್ಷೆ ಕೊಡ್ರಿ, ನಮ್ಮದೇನು ತೊಂದರೆ ಇಲ್ಲ, ನಮ್ಮ ಮಕ್ಕಳು ಜಾಣರಾಗಬೇಕು. ಆದರೆ ಇವತ್ತಿನ ತಂದೆ ತಾಯಿ ಹೇಳ್ತಾರೆ, ಡೊನೇಷನ್ ಕೊಡ್ತಾರೆ, ಫೀಸ್ ಕೊಡ್ತಾರೆ, ನಮ್ಮ ಮಕ್ಕಳಿಗೆ ನೀವು ಶಿಕ್ಷೆ ಕೊಡಬೇಡ್ರಿ, ಯಾವುದೇ ಪನಿಷ್ಮೆಂಟ್ ಕೊಡಬೇಡ್ರಿ. ಹಾಗಾಗಿ ಇವತ್ತು ಮಕ್ಕಳು ಕೆಡ್ತಾ ಇದ್ದಾರೆ, ಕೆಡ್ತಾ ಇದ್ದಾರೆ. ಭಾಳಷ್ಟು ಜನಕ್ಕೆ ಮೂಲವಾಗಿ ಕಾರಣ ತಿಳಿತಾ ಇಲ್ಲ, ನಾವು ಕೆಡ್ತಾ ಇದ್ದೇವೆ. ನಮ್ಮ ಕಾಲದಲ್ಲಿ ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು, ನಾವೆಲ್ಲ ನೀತಿ ನಿಯಮ ಕಲ್ತಿದ್ವಿ ಅಂದರೆ ಅದಕ್ಕೆ ಕಾರಣ ನಮ್ಮ ತಂದೆ ತಾಯಿ. ಅವ್ರು ನಮಗೆ ಚೆನ್ನಾಗಿ ಸಂಸ್ಕಾರ ಕೊಟ್ಟರು, ಸಂಸ್ಕೃತಿ ಕೊಟ್ಟರು, ನಮಗೊಂದು ಮಾರ್ಗದರ್ಶನ ಮಾಡಿದರು. ಹೆಜ್ಜೆ ಹೆಜ್ಜೆಗೆ ನಮಗೆ ನೀತಿ ಶಿಕ್ಷಣ, ಮೌಲ್ಯ ಶಿಕ್ಷಣ, ಹೀಗೆ ಮಾಡಿರಿ, ಹೀಗೆ ಮಾಡಿರಿ, ಅದನ್ನು ಮಾಡಬೇಡ್ರಿ, ಇದನ್ನು ಮಾಡಬೇಡ್ರಿ, ದೊಡ್ಡವ್ರು ಬಂದರೆ ನಮಸ್ಕಾರ ಮಾಡಿರಿ, ಎದ್ದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿರಿ, ಚೆನ್ನಾಗಿ ಓದ್ರಿ, ಆ ಒಂದು ಮಾತುಗಳು ನಮಗೆ ಚೆನ್ನಾಗಿ ಅದನ್ನು ಮಾಡಿಕೊಡ್ತಿದ್ವು, ಅರಿವು ಮಾಡಿಕೊಡ್ತಿದ್ವು. ಹಾಗೆಯೇ ಟೀಚರ್ಸ್ ಆದವರು ನುಡಿದಂತೆ ನಡೆ ಅಂತ ಮೌಲ್ಯಯುತವಾಗಿ ನಡೀತಾ ಇದ್ದರು. ಒಂದು ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ಒಬ್ರದ್ದೊಂದು ಶಾಲೆಯಲ್ಲಿ ಒಂದು ಮಗುವಿಂದ ಒಂದು ವಸ್ತು ಕಳೆದಿರ್ತದೆ. ಎಲ್ಲ ಕಡೆ ಹುಡುಕ್ತಾರೆ, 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 ಸಿಗಲ್ಲ. ಕೊನೆಗೆ ಅವರು ಟೀಚರ್ ಒಂದು ಯುಕ್ತಿ ಮಾಡ್ತಾರೆ. ಏನಪ್ಪ ಅಂದರೆ, ನಾನು ಎಲ್ಲರ ಬ್ಯಾಗನ್ನು ಚೆಕ್ ಮಾಡ್ತೀನಿ ಅಂತ. ಎಲ್ಲ ಮಕ್ಕಳನ್ನ ಲೈನಾಗಿ ನಿಲ್ಲಿಸ್ತಾರೆ. ಆಮೇಲೆ ಎಲ್ಲರದು ಬ್ಯಾಗ್ ಚೆಕ್ ಮಾಡ್ತಾರೆ. ಒಂದು ಮಗುವಿಂದು ಬ್ಯಾಗಲ್ಲಿ ಆ ವಾಚೋ ಏನೋ ಸಿಗ್ತದೆ. ಸಿಕ್ಕ ಮೇಲೆ ಅವರು ಆ ಮಗುವನ್ನು ಕರೆದು ಕೊಟ್ಟು ಬಿಡ್ತಾರೆ.
ಆ ಸಮಯದಲ್ಲಿ ಅವರೆಲ್ಲರದು ಕಣ್ಣು ಕಟ್ಟಿಬಿಟ್ಟಿರ್ತಾರೆ, ಯಾರಿಗೂ ಗೊತ್ತಾಗಬಾರ್ದು ಈ ಮಗು ಕಳ್ಳತನ ಮಾಡಿದ್ದಾನೆ ಅಂತ, ನಾಳೆ ಅವನ ಜೀವನದಲ್ಲಿ ಏನಾಗ್ತದೆ ಅಂತ. ಹಾಗೆ ಅವನ ಪೆನ್ ಸಿಕ್ಬಿಡ್ತದೆ. ಮುಂದೆ ಸ್ವಲ್ಪ ದಿನದ ನಂತರ ಆ ವ್ಯಕ್ತಿ, ಪೆನ್ನನ್ನು ಕದ್ದವನ ವ್ಯಕ್ತಿ ಭಾಳ ದೊಡ್ಡ ಮನುಷ್ಯ ಆಗಿಬಿಟ್ಟಿರ್ತಾನೆ. ಈ ಗುರುಗಳ ದಾರಿಯಲ್ಲಿ ಸಿಗ್ತಾರೆ, ಏಜ್ ಆಗಿರ್ತದೆ, ಓಡಿ ಹೋಗೋವನು ನಮಸ್ಕಾರ ಮಾಡ್ತಾನೆ ಗುರುಗಳಿಗೆ, ನಿಮ್ಮಿಂದ ನನ್ನ ಜೀವನ ಉದ್ಧಾರ ಆಯಿತು, ಪಾವನ ಆಯಿತು. ಯಾರಪ್ಪ ನೀನು, ಯಾರಪ್ಪ ನೀನು? ಅಯ್ಯೋ ಸರ್, ಆ ದಿನ ಹೀಗಾಗಿತ್ತಲ್ಲ. ಅಲ್ಲಿ ಒಂದು ಮಾರ್ಮಿಕ ಮಾತು ಆ ಗುರುಗಳು ಹೇಳ್ತಾರೆ, ನಾನು ಕಣ್ಣು ಕಟ್ಕೊಂಡೇ ಹುಡುಕಾಡಿದೆ, ಯಾರಾದ ಕದ್ದಾರೆ ಅಂತ ನನಗೆ ಗೊತ್ತಾಗಿಲ್ಲ ಅಂತ. ಇಂಥ ಒಂದು ಆದರ್ಶ ಟೀಚರ್ಸ್ ಇದ್ದರೆ, ಪ್ರಾಮಾಣಿಕ ಟೀಚರ್ಸ್ ಇದ್ದರೆ, ಅಂಥ ಮಕ್ಕಳಿಂದ ಇಂಥ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಚೇಂಜ್ ಮಾಡ್ಕೊಳ್ತಾರೆ. ಆ ರೀತಿ ಇವತ್ತು ಶಿಕ್ಷಣದಲ್ಲಿ ಮೌಲ್ಯ ಶಿಕ್ಷಣ ಬರಬೇಕಂದ್ರೆ ಶಿಕ್ಷಕರ ಒಂದು ನಡವಳಿಕೆಯಿಂದ, ಅವರ ಒಂದು ವ್ಯವಹಾರದಿಂದ ಮಕ್ಕಳು ಸದ್ಗುಣಗಳನ್ನು ರೂಢಿಸ್ಕೊಳ್ತಾರೆ. ಮನೆಯಲ್ಲಿ ಅಂಥ ಸುಸಂಸ್ಕೃತ ವಾತಾವರಣ ಇದ್ದರೆ, ತಂದೆ ತಾಯಿಯವರಿಗೆ ಒಳ್ಳೆಯ ಒಂದು ವಾತಾವರಣ ಕಲ್ಪಿಸಿಕೊಟ್ರೆ, ಅಲ್ಲಿ ಪ್ರೀತಿ, ಸ್ನೇಹ, ಅನ್ಯೋನ್ಯತೆ ಮನೆಯಲ್ಲಿದ್ದರೆ ಅಂಥ ಮಕ್ಕಳು ಖಂಡಿತವಾಗಿಯೂ ಮೌಲ್ಯವಂತರಾಗ್ತಾರೆ, ಚಾರಿತ್ರ್ಯವಂತರಾಗ್ತಾರೆ, ಶ್ರೇಷ್ಠರಾಗ್ತಾರೆ. ಅದಕ್ಕೆ ಇವತ್ತು ನಾವೆಲ್ಲ ಕಡೆ ಬೇಲಿ ಕಟ್ಟಿದ್ದೀವಿ, ಆದರೆ ಗೇಟ್ ತೆಗೆದಿಟ್ಟಿವಿ. ಅರ್ಥಾತ್ ನಾವು ಏನನ್ನ ಮಕ್ಕಳಿಗೆ ಕೊಡಬೇಕೋ ಅದನ್ನು ಶಾಲೆಯಲ್ಲೇನೂ ಕೊಡ್ತಾ ಇಲ್ಲ. ನಾವೇನೇನು ಸಂಸ್ಕಾರ ಕೊಡಬೇಕೋ ಅದನ್ನು ಬಿಟ್ಟು ನಾವು ಫೀಸ್ ಕೊಡ್ತೀವಿ, ಅವ್ರಿಗೆ ಡೊನೇಷನ್ ಕೊಡ್ತೀವಿ, ಹೋಗಿ ಬರೋದಕ್ಕೆ ಭಾಳಷ್ಟು ನಾವು ವ್ಯವಸ್ಥೆಗಳನ್ನು ಮಾಡ್ತೀವಿ. ಆದರೆ ನಮ್ಮ ಮಗ ಏನು ಕಲೀತಾ ಇದ್ದಾನೆ, ಮಗಳು ಏನು ಕಲೀತಾ ಇದ್ದಾಳೆ, ಅವಳು ಚೆನ್ನಾಗಿದ್ದಾಳ, ಚಾರಿತ್ರ್ಯವಂತ ಆಗ್ತಾ ಇದ್ದಾಳ, ಒಳ್ಳೆಯ ಗುಣವಂತೆ ಆಗ್ತಾ ಇದ್ದಾಳ, ದಿನ ಶಾಲೆಗೆ ಹೋಗ್ತಾಳ ಇಲ್ವಾ, ಅದನ್ನೊಂದು ವ್ಯವಹರಿಸಲಿಕ್ಕೆ, ಕೇಳಲಿಕ್ಕೆ, ವಿಚಾರ ಮಾಡಲಿಕ್ಕೆ ನಮ್ಮ ಗಮನನೂ ಇಲ್ಲ ಅನ್ಬೋದು, ನಮಗೆ ಸಮಯನೂ ಇಲ್ಲ ಅನ್ಬೋದು. ಅದಕ್ಕೆ ಇವತ್ತಿನ ಮಕ್ಕಳಿಗೆ ಮತ್ತೆ ನಾವಂಥ ಪರಿಸರವನ್ನು ಮನೆಯಲ್ಲಿ ನಮ್ಮದು 100 ಸಮಸ್ಯೆ ಇರ್ಬೋದು, ಬಿಜಿ ಇರ್ಬೋದು, ಒಂದು ಅರ್ಧ ಗಂಟೆ ನಾವು ಮಕ್ಕಳಿಗೆ ಟೈಮ್ ಕೊಡಬೇಕು, ಸಮಯ ಕೊಡಬೇಕು, ಅವರ ಕಷ್ಟಗಳನ್ನು, ಅವರ ವಿಚಾರಗಳನ್ನು ಕೇಳಬೇಕು. ಮಗು ಏನಾದರೂ ಸಾಧನೆ ಮಾಡಿದರೆ ನಾವು ಅವರಿಗೆ ಹುರಿದುಂಬಿಸಬೇಕು, ಬೆನ್ನು ತಟ್ಟಬೇಕು, ಸಮಯ ಕೊಡೋದೇ ಭಾಳ ಇಂಪಾರ್ಟೆಂಟು. ಅದೇ ರೀತಿ ಶಿಕ್ಷಕರಾದಂಥವರು ಸಾಕಷ್ಟು ಇವತ್ತು ಮಕ್ಕಳಿಂದ ಪರಿಶ್ರಮ ಪಡ್ತಾರೆ, ಕಷ್ಟಪಡ್ತಾರೆ ಶಾಲೆಯ ಅಭಿವೃದ್ಧಿಗೆ. ಅದರ ಜೊತೆಗೆ ತಮ್ಮ ಉತ್ತಮ ನಡವಳಿಕೆಯಿಂದ ಅಥವಾ ಆದರ್ಶಗಳಿಂದ ಮಕ್ಕಳಲ್ಲಿ ಸಂಸ್ಕಾರವನ್ನು, ಮೌಲ್ಯಗಳನ್ನು, ಒಳ್ಳೆಯ ಗುಣಗಳನ್ನು ಅವರಲ್ಲಿ ಬಿತ್ತಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗಾಗಿ ಇವತ್ತು ನಾವು ಇವತ್ತಿನ ಒಂದು ದೃಶ್ಯ ಮೊಬೈಲ್ ಮಕ್ಕಳು, ಗೂಗಲ್ ಮಕ್ಕಳು ಆಗಿ ನಮ್ಮ ಕೈಗೆ ಮಕ್ಕಳು ಸಿಗ್ತಾ ಇಲ್ಲ. ಅಪ್ಪ ಅಮ್ಮ ಅಂದರೆ ಕೇವಲ ATM ಆಗಿದ್ದಾರೆ.
ಎನಿ ಟೈಮ್ ಮನಿ ಕೇಳೋಕ್ಕೆ ಮಾತ್ರ ಅಪ್ಪ ಅಮ್ಮ ಆಗಿದ್ದಾರೆ. ಆದರೆ ಅವ್ರ ಜೊತೆ ಮಾತಾಡೋದಕ್ಕಾಗಲಿ ಯಾವುದಕ್ಕಾಗಲಿ ಟೈಮ್ ಇಲ್ಲ. ಈಗಲಾದರೂ ನಾವೆಲ್ಲ ಪಾಲಕರಾಗಿ, ಸಮಾಜದ ಸದಸ್ಯರಾಗಿ, ಶಿಕ್ಷಕರಾಗಿ ಎಚ್ಚೆತ್ಕೊಂಡು ನಮ್ಮ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ತುಂಬೋಣ ಅಂತ ಹೇಳ್ತಾ ಆಶಿಸ್ತಾ ತಮ್ಮೆಲ್ಲರಿಗೆ ವಂದನೆಗಳು. ಓಂ ಶಾಂತಿ.